neenadena serial ಮುಂದಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗಿತ್ತಪ್ಪ ಅಂತಂದರೆ, ಮದುವೆ ತಯಾರಿ ಜೋ ಜೋರಾಗಿ ನಡೀತಾ ಇರುತ್ತೆ. ನಮ್ಮ ವೇದ ಮತ್ತು ವಿಕ್ರಮ್ ಇಬ್ಬರು ಸೇರಿ ದಾಮೋದರನ್ನ ಆಡ್ಕೋತಾ ಇರ್ತಾರೆ. ಅವನಂತೂ ತುಂಬ ಉರ್ಕೊಂಡು ಸಾಯ್ತಾ ಇರ್ತಾನೆ. ಶಕುಂತಲನಿಗೆ, ಅಲ್ಲಾತೆ ಎಷ್ಟು ಬೈದ್ರೂ ನೀವು ಬೇಜಾರಾಗಲ್ಲ, ನಗ್ತಾನೆ ಇರ್ತೀರಲ್ಲ ಅಂತ ವೇದ ಆಡ್ಕೊತಾ ಇರ್ತಾಳೆ. ಆಮೇಲೆ ದಾಮೋದರ ಇದ್ದೋನು, ನಾನು ಏನೇ ಅಂದ್ರೂ ಈ ಮದುವೆಗೆ ಒಪ್ಪಲ್ಲ, ಈ ಕಸದವಳನ್ನ ನಾನು ಮನೆಗೆ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಅಂತಿರ್ತಾನೆ. ವಿಕ್ರಮ್ ಇದ್ದೋನು, ಇಲ್ಲಿ ಯಾರು ಒಪ್ಪಿಗೆನೂ ನಾವು ಕೇಳ್ತಾ ಇಲ್ಲ, ಯಾರು ಒಪ್ಪಿದ್ರು ಯಾರು ಒಪ್ಪಲಿಲ್ಲ ಅಂದರೂ ಈ ಮದುವೆ ನಡೆದೇ ನಡೆಯುತ್ತೆ, ಆಲ್ರೆಡಿ ಎಲ್ಲ ಅರೇಂಜ್ಮೆಂಟ್ ಆಗೋಗಿದೆ, ನಾಳೆನೇ ಮದುವೆ ಅಂತ ಹೇಳಿದ್ದಕ್ಕೆ ದಾಮೋದರ ಇನ್ನೇನು ನನ್ನ ಕೈಯಿಂದ ಇನ್ನೇನು ಮಾಡೋಕ್ಕಾಗಲ್ಲ, ಈ ವಿಕ್ರಮ್ ಮುಂದೆ ನಿಂತು ಮದುವೆ ಮಾಡಿಸ್ತಿದ್ದಾನೆ ಅಂದರೆ ಇವ್ನು ಮಾಡೇ ಮಾಡ್ತಾನೆ ಅಂತ ಕೊನೆಗೆ ಇನ್ನೇನು ಮಾಡೋದು ಅಂತ ಒಪ್ಕೋತಾನೆ. ಅಪ್ಪ ನಿಮಗೆ ಒಪ್ಪಿಗೆ ಇದೆಯಾ ಫೈನಲಾಗಿ ಹೇಳಿ ಅಂತ ಕೇಳಿದಾಗ, ಇನ್ನೇನು ಮಾಡೋದಪ್ಪ, ನೀವೆಲ್ಲರೂ ಸೇರಿ ಇಷ್ಟೊಂದೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀರಾ ಅಂದರೆ ಬಿಡ್ತೀರಾ, ನಾನು ಬೇಡ ಅಂದರೆ, ಏ ಹಾಳಾದವನೇ, ನಿನ್ನನ್ನಂತೂ ನಾನು ನೀನು ಮಾಡಿರೋ ತಪ್ಪನ್ನ ನಾನಂತೂ ಈ ಜನ್ಮದಲ್ಲಿ ಮರೆಯಲ್ಲ ಅಂತ ವೀರಂಗೆ ಬೈದು ಅಲ್ಲಿಂದ ದಾಮೋದರ ಹೋಗಿರ್ತಾನೆ. ಇನ್ನು ನಮ್ಮ ವೇದ ವಿಕ್ರಮ್ ಇಬ್ಬರು ಕೂಡ, ನೀನು ಖುಷಿ ಖುಷಿಯಾಗಿರು ಗುಲಾಬಿ, ನಾಳೆ ನಿನ್ನ ಮದುವೆ, ನಿನ್ನ ಈ ಮದುವೆನ ಯಾರಿಂದನೂ ತಡೆಯೋಕ್ಕೆ ಸಾಧ್ಯ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆವಾಗ ಈ ಮನೆಯಾಳು ಗುಲಾಬಿ ವೀರನ ಕಡೆ ನೋಡ್ತಾ ಹಾಗೆ ಉಬ್ಬಾರಿಸಿ ಕಣ್ಣು ಬೇರೆ ಹೊಡಿತಾಳೆ. ಅವನು ಮಾಡ್ತೀನಿ ಇರು ನಿನಗೆ ಅಂತಂದಾಗ ಮತ್ತೆ ವೇದಂಗೆ, ವೇದ ಅವರೇ ನನಗೆ ತುಮಗೆ ತುಂಬ ಭಯ ಆಗ್ತಾ ಇದೆ ಅಂತ ನಾಟಕ ಬೇರೆ ಮಾಡ್ತಾಳೆ. ಯಾಕೆ ಭಯ ಪಟ್ಕೋತೀರ ಗುಲಾಬಿ, ನಾವಿದ್ದೀವಿ, ಈ ಮದುವೆನ ನಾವು ನಡೆಸ್ಕೊಡ್ತೀವಿ, ನೀನೇನು ಹೆದರ್ಕೋಬೇಡ ಅಂತ ಭರವಸೆ ಬೇರೆ ಕೊಡ್ತಾಳೆ. ಅಲ್ಲಿಂದ ವೀರ ಹೋಗಿರ್ತಾನೆ. ಅವನ ತಲೆಯಲ್ಲಿ ಒಂದು ಪ್ಲ್ಯಾನ್ ಇರುತ್ತೆ. ಅದಾದಮೇಲೆ ವೀ ವೇದ ಮತ್ತು ವಿಕ್ರಮ್ ರೂಮಲ್ಲಿದ್ದಾಗ ವೇದ ನಮ್ಮ ವಿಕ್ರಮ್ಗೆ ತುಂಬ thanks Vikram, ನನ್ನೆಲ್ಲ ಕೆಲಸದ ಜೊತೆ ನೀನು ನನ್ನ ಜೊತೆ ನಿಂತಿರೋದಕ್ಕೆ ಅಂತ thanks ಬೇರೆ ಹೇಳ್ತಾಳೆ. ಹಂಗಲ್ಲ ಬೇತಾಳ, ನೀನೊಬ್ಬಳೇ ಒಂದು ಹೆಣ್ಣಿಗೆ ಮೋಸ ಆಗ್ತಿದೆ ಅಂತ ನೀನೊಬ್ಬಳೇ ಹೋರಾಡ್ತಿದೆಯಲ್ಲ, ಅದಕ್ಕೆ ನಾನು ನಿಂತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ಗಂಡ್ಮಕ್ಳಿಂದ ಬೇರೆಯವ್ರಿಗೆ ಮೋಸ ಆಗಬಾರ್ದು ಅಂತ ನೀನು ಹೇಳಿದ್ದೆ ಅಲ್ವಾ, ಹಂಗಾಗಿ ನಮ್ಮ ಅಣ್ಣನಿಂದ ಆ ಹುಡುಗಿಗೆ ಮೋಸ ಆಗಬಾರ್ದು ಅಂತ ಅದಕ್ಕೋಸ್ಕರ ಹೋರಾಡೋಕ್ಕೆ ನಾನು ನಿನ್ನ ಜೊತೆ ನಿಂತಿದ್ದೀನಿ, ನಾನು ಕೂಡ ಇನ್ಮೇಲೆ ಒಳ್ಳೆಯವನಾಗ್ತೀನಿ ಅಂತ ವಿಕ್ರಮ್ ಅಂದಾಗ, ವಿಕ್ರಮ್ ಬರೀ ನೀನೊಬ್ಬನೇ ಅಲ್ಲ, ನಿಮ್ಮ ಅಣ್ಣ, ನಿಮ್ಮಪ್ಪ, ನಿಮ್ಮ ತಾತ ಎಲ್ಲರೂ ಚೇಂಜ್ ಆಗಬೇಕು, ಈ ಮನೆ ಒಂಥರ ಯಾವಾಗಲೂ ಸಂಭ್ರಮಿಸ್ತಾ ಇರಬೇಕು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ, ಎಷ್ಟೋ ವರ್ಷ ಆದಮೇಲೆ ಈ ಮನೇಲಿ ಒಂದು ಒಳ್ಳೆ ಸಂಭ್ರಮ, ಒಂದು ಒಳ್ಳೆ ಹಬ್ಬದ ವಾತಾವರಣ ಕ್ರಿಯೇಟ್ ಆಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ ವಿಕ್ರಮ್ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ರಮು ಅವಳನ್ನ ಹಾಗೆ ಬಿಗ್ಗಿಯಾಗಿ ತಪ್ಕೊಂಡು, ಈ ಥರದ ಸಂಭ್ರಮ ನಮ್ಮ ಮನೇಲಿ ಯಾವಾಗಲೂ ಇರೋ ಥರ ನಾನು ನೋಡ್ಕೋತೀನಿ ಬೇತಾಳ, ನೀನು ಖುಷಿಯಾಗಿರು ಅಂತ ಹೇಳ್ಬಿಟ್ಟು ಅವನು ಕೂಡ ಭರವಸೆನ ಕೊಡ್ತಾನೆ. ಅದಾದಮೇಲೆ ಇದ್ದಕ್ಕಿದ್ದಂತೆ ಇಂಥ ಎಲ್ಲ ಸಂಭ್ರಮದ ವಾತಾವರಣ ಇದ್ದಾಗ ಒಬ್ಬರು ಪೊಲೀಸು ಬಂದುಬಿಡ್ತಾರೆ ಮನೆಯೊಳಗೆ, ರೇಗಾಡ್ತಾರೆ ದಾಮೋದರ ಮತ್ತು ತಾತ ವಿಕ್ರಮ್ ಎಲ್ಲರೂ, ನಮ್ಮನೇಲಿ ಯಾರನ್ನು ಅರೆಸ್ಟ್ ಮಾಡಕ್ಕೆ ಬಂದ್ರಿ, ನಮ್ಮನೇಲಿ ಪರ್ಮಿಷನ್ ತಗೊಳ್ದೆ ಯಾಕೆ ಬಂದಿದ್ದು ನೀವು ಒಳಗೆ, ಹಂಗೆ ಹಿಂಗೆ ಅಂತ ಎಲ್ಲ ಅಂದಾಗ, ನಾವು ಸುಮ್ಮ ಸುಮ್ಮನೆ ಬರಲ್ಲ, ಮನೆಯಲ್ಲಿ ನಿಮ್ಮ ಮನೇಲಿ ನಾವು ಅರೆಸ್ಟ್ ಅರೆಸ್ಟ್ ಮಾಡಬೇಕಿತ್ತು, ನಮ್ಮ ಹತ್ರ ಅರೆಸ್ಟ್ ವಾರೆಂಟ್ ಇದೆ ಅಂತಂದಾಗ ನಮ್ಮ ಮನೇಲಿ ಯಾರೂ ಜಗಳ ಆಡಿಲ್ಲ, ನಾವು ಯಾರೂ ಏನೂ ಮಾಡಿಲ್ಲ, ನಾವು ಯಾರಿಗೂ ಕೊಲೆ ಮಾಡಿಲ್ಲ, ನಮ್ಮನ್ನೇನಕ್ಕೆ ಅರೆಸ್ಟ್ ಮಾಡೋದು ಅಂತ ಅಂತ ವಿಕ್ರಮ್ ಕೇಳಿದಾಗ, ನಿಮ್ಮ ಮನೆಯವ್ರು ಯಾರನ್ನು ನಾವು ಅರೆಸ್ಟ್ ಮಾಡೋಕ್ಕೆ ಬಂದಿಲ್ಲ, ನಿಮ್ಮ ಮನೇಲಿರೋ ಕೆಲಸದವ್ರನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ ಅಂತಂದಾಗ ಗುಲಾಬಿಗಂತೂ ಫುಲ್ ಶಾಕ್ ಆಗುತ್ತೆ, ಏನಪ್ಪ ಇದು ಕತೆ ನಂದು ಅಂತ. ಆವಾಗ ಹೌದು ಗುಲಾಬಿ ಅವ್ರ ವಿರುದ್ಧ ಕಂಪ್ಲೇಂಟ್ ಯಾಕೆ ಕೊಟ್ಟಿರೋದು, ಯಾರು ಕೊಟ್ಟಿರೋದು ಅಂತ ವೇದ ಕೇಳಿದಕ್ಕೆ ಪೊಲೀಸವ್ರು ಹೇಳ್ತಾರೆ ವೀರ ಅವರು ಕೊಟ್ಟಿರೋದು ಅಂತ. ಗುಲಾಬಿಗೆ ಫುಲ್ಲು ಸಿಟ್ಟು ಬಂದ್ಬಿಡುತ್ತೆ, ಮನೆಯವ್ರಿಗೆಲ್ಲ ಶಾಕ್ ಆಗುತ್ತೆ. ಏನಂತ ಕೊಟ್ಟಿದ್ದಾರೆ ಅಂತ ಕೇಳಿದ್ದಕ್ಕೆ ಆ ಮನೆ ಕೆಲಸದವರು ಅವನಿಗೆ ಆ ವೀರಂಗೆ ತುಂಬ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ದುಡ್ಡಿನ ಬೆದರಿಕೆ ಕೊಡ್ತಾ ಇದ್ದಾರೆ, ಜೀವ ಬೆದರಿಕೆ ಕೊ ಆಗ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. So F I R file ಆಗಿದೆ, ನಾವು ಅರೆಸ್ಟ್ ಮಾಡಲೇಬೇಕು, ನಾವೇನೇ ಮಾತಾಡೋಂಗಿದ್ರು ನೀವು ಕೋರ್ಟಲ್ಲಿ ಬಂದು ಮಾತಾಡಿ ಅಂತ ಹೇಳ್ಬಿಟ್ಟು ಗುಲಾಬಿನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೇ ಬಿಡ್ತಾರೆ. ಅದಾದಮೇಲೆ ನಮ್ಮ ವೇದ ವಿಕ್ರಮ್ ಇಬ್ಬರು ಕೂಡ ಜ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವಳನ್ನು ಮಾತಾಡಿಸ್ಬೇಕು ನಾವು ಗುಲಾಬಿನ, ಒಂದು ಐದು ನಿಮಿಷ ಟೈಮ್ ಕೊಡಿ ಅಂತ ಕೇಳಿದ್ರೆ ಏನಂದ್ರೂ ಪೊಲೀಸವರು ಒಪ್ಪಲ್ಲ. ಇಲ್ಲ ನಾವು ಹಂಗೆಲ್ಲ ಟೈಮ್ ಕೊಡೋಕ್ಕಾಗಲ್ಲ, ನೀವೇನೇ ಮಾತಾಡೋಂಗಿದ್ರು ಲಾಯರ್ ಜೊತೆ ಬರಬೇಕು ಅಂತ ಪೊಲೀಸ್ ಹೇಳಿದಾಗ, ಇಲ್ಲ ನಾವು ಐದೇ ಐದು ನಿಮಿಷ ಮಾತಾಡ್ತೀವಿ ಅಷ್ಟೇ ಅಂತ ಎಷ್ಟೇ ಅಂದ್ರೂ ಪೊಲೀಸವರು ಒಪ್ಪೋದೇ ಇಲ್ಲ. ನಿಮಗೆ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಗೊತ್ತಿಲ್ಲ ಅಂತ ಅಂದ್ಕೋತೀನಿ, ಮನೆಯಲ್ಲಿ ಒಬ್ಬರು ಬಂದು ಪಂ ಕಂಪ್ಲೇಂಟ್ ಕೊಡ್ತೀರಾ, ಇನ್ನೊಬ್ಬರು ಬಂದು ಬಿಡ್ಸೋಕೆ ಬರ್ತೀರಾ, ನಮ್ಮನ್ನೇನು ಮಂಗನ್ ಮಾಡ್ಕೊಂಡಿದ್ದೀರಾ, ಹಂಗೆ ಹಿಂಗೆ ಅಂತ ಪೊಲೀಸವರೊಬ್ಬರು ಅವರಿಬ್ಬರಿಗೆ ಬೈದ್ಬಿಡ್ತಾರೆ. ವಿಕ್ರಮ್ ಇದ್ದವನು ಓ ಅದೇ ಹಂಗಾ ಅಂತೇಳ್ಬಿಟ್ಟು ಒಬ್ಬರು ಹೈಯರ್ ಪೊಲೀಸಿಗೆ ಅಥವಾ ಪೊಲಿಟಿಷಿಯನ್ಗೆ ಕಾಲ್ ಮಾಡಿಬಿಟ್ಟು ಅವರು ಪೊಲೀಸವ್ರ ಕೈಗೆ ಫೋನ್ ಕೊಟ್ಟಾಗ, ಹೌದಾ sir, okay sir, okay sir ಅಂತಂದ್ಬಿಟ್ಟು ವಿಕ್ರಮ್ಗೆ ಓಕೆ ಐದೇ ನಿಮಿಷ ಅಷ್ಟೇ, ಬೇಗ ಮಾತಾಡ್ಸ್ಕೊಂಡು ಬನ್ನಿ ಅಂತ ಪೊಲೀಸವ್ರು ಹೇಳ್ತಾರೆ. ಇವರಿಬ್ಬರು ಗುಲಾಬಿನ ಮಾತಾಡ್ಸೋಕೆ ಹೋದಾಗ ಗುಲಾಬಿ ಫುಲ್ಲು ಡೌ ಮಾಡಿಬಿಡ್ತಾಳೆ. ಅಣ್ಣ ಯಾವ ದೇವ್ರ ಮೇಲೆ ಆಣೆ ಬೇಕಾದರೂ ಇಟ್ಟು ಹೇಳ್ತೀನಣ್ಣ, ನಾನು ಮಾತ್ರ ಅವನನ್ನು ಬ್ಲ್ಯಾಕ್ ಮೇಲ್ ಮಾಡಿಲ್ಲ ಅಣ್ಣ, ದುಡ್ಡು ದುಡ್ಡು ಬೇಕು ಅಂತ ನಾನು ಕೇಳಿಲ್ಲ ಅಣ್ಣ, ಅದಕ್ಕೆ ಬೇಕಾಗಿರೋ ಎಲ್ಲ ಸಾಕ್ಷಿಗಳು ನನ್ನ ಹತ್ರ ಇದ್ದಾವೆ, ಮೆಸೇಜು ಫೋಟೋಸು ವೀಡಿಯೋಸು ಎಲ್ಲ ಇದ್ದಾವೆ ಅಂತಂದಾಗ ಫೋನ್ ಕೊಡು ಅಂತ ವೇದ ಕೇಳ್ತಾಳೆ. ಅಯ್ಯೋ ಫೋನ್ನ ಪೊಲೀಸವರು ಕಿತ್ತಿಟ್ಕೊಂಡಿದ್ದಾರೆ ಅಂತ ಅಂತಾಳೆ. ಪೊಲೀಸವ್ರನ್ನ ಫೋನ್ ಕೇಳಿದಾಗ ಹಂಗೆಲ್ಲ ಜೈಲು ಕನ್ ಖೈದಿ ಖೈದಿಗಳಿಗೆ ಫೋನ್ ಕೊಡೋಂಗಿಲ್ಲ ಅಂತ ರೂಲ್ಸ್ ಇದೆ, ನಿಮಗೆ ಗೊತ್ತಿಲ್ವಾ, ಹಾಗೆಲ್ಲ ನಾವು ಕೊಡೋಕ್ಕಾಗಲ್ಲ ಅಂತ ಪೊಲೀಸವ್ರು ಅಂತಾರೆ. ಐದೇ ಐದು ನಿಮಿಷ ನಿಮ್ಮ ನೀವು ಯಾವ ಮೆಸೇಜು ಯಾವ ಫೋಟೋಸ್ನು ಡಿಲೀಟ್ ಮಾಡಲ್ಲ ಸರ್, ಪ್ಲೀಸ್ ಅವನ ವಿರುದ್ಧ ನನ್ನ ಹತ್ರ ಸಾಕ್ಷಿ ಇದ್ದಾವೆ, ಪ್ಲೀಸ್ ಸರ್ ಕೊಡಿ ಸರ್ ಅಂತ ನಮ್ಮ ಗುಲಾಬಿ ಅಂದಾಗ ವಿಕ್ರಮ್ ವೇದ ಕೂಡ ಸರ್ ನಿಮ್ಮ ಎದುರಿಗೆ ಓಪನ್ ಮಾಡಿ ತೋರಿಸ್ತಾಳೆ, ಒಂದು ಐದು ನಿಮಿಷ ಫೋನ್ ಕೊಡಿ ಸರ್ ಅಂತಂದಾಗ ಸರಿ ಅಂತ ಹೇಳ್ಬಿಟ್ಟು ಫೋನ್ನ ಕೊಡ್ತಾನೆ. ಅದಾದಮೇಲೆ ಎಲ್ಲ ಮೆಸೇಜು ಎಲ್ಲ ಫೋಟೋಸ್ನು ಗುಲಾಬಿ ವಿ ವೇದ ಮತ್ತು ವಿಕ್ರಮ್ ಮತ್ತು ಪೊಲೀಸವ್ರಿಗೆ ತೋರಿಸ್ತಾಳೆ. ನೋಡಿ ಇದು ಇವತ್ತು ಬೆಳಗ್ಗೆ ಮಾಡಿರೋದು, ನೀನು ಮನೆ ಬಿಟ್ಟು ಹೋಗಿಲ್ಲ ಅಂದರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಫಸ್ಟು ಪ್ರಪೋಸ್ ಮಾಡಿದ್ದು ಅವನೇ, ಆಮೇಲೆ ಇಲ್ಲಿ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದು ನೋಡಿ, ಪ್ರತಿಯೊಂದು ಸಾಕ್ಷಿ ನನ್ನ ಹತ್ರ ಇದ್ದಾವೆ ಅಂತ ಎಲ್ಲ ಸಾಕ್ಷಿನೂ ಪೊಲೀಸವ್ರ ಮುಂದೆ ಇಟ್ಟಾಗ ಪೊಲೀಸ್ ಕೂಡ ಇದರಿಂದ ನನ್ನ ಕೆಲಸನೂ ಕೂಡ ಹೋಗ್ಬೋದು ಅಂತ ಎದುರು ಬಿಡ್ತಾನೆ. ಅಷ್ಟೊತ್ತಿಗೆ ವೇದ, ಅಲ್ಲ ಸರ್ ಯಾರು ಬಂದು ಸುಳ್ಳು ಸಾಕ್ಷಿ ಕೊಟ್ಟರು ನೀವು ತೊಗೊಂಬಿಡ್ತೀರಾ, ನೀವು ನಿಮ್ಮ ಕೆಲಸ ಇದೇನಾ ಅಂತ ಸ್ವಲ್ಪ ರೋಪ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಸರಿ ಸರಿ ಆಯಿತು ನಮ್ಮ ಕೆಲಸ ಅದೇನೆ, ಆಮೇಲೆ ವಿಚಾರಣೆ, ಫಸ್ಟು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಾಗ ನಾವು ತಗೊಳ್ಳೇಬೇಕಾಗುತ್ತೆ, ಸರಿ ಸರಿ ಇವಾಗ ಏನು ಮಾಡ್ತೀರಾ ಹಂಗಾದ್ರೆ ಅಂತ ವಿಕ್ರಮ್ ಕೇಳಿದ್ದಕ್ಕೆ ಸರಿ ಹಂಗಾದ್ರೆ ಬಿಟ್ಟು ಕಳಿಸ್ತೀನಿ ಕರ್ಕೊಂಡೋಗಿ ಅಂತ ಗುಲಾಬಿನ ಬಿಟ್ಟು ಕಳಿಸ್ತಾರೆ. ಆಮೇಲೆ ಗುಲಾಬಿಗೆ ಈ ವೇದ ಮತ್ತು ವಿಕ್ರಮು ಇವತ್ತಿನ ಸಂಚಿಕೆಯ ಪ್ರೋಮೋ ಏನಪ್ಪ, ನೆಕ್ಸ್ಟ್ ಮುಂದಿನ ಸಂಚಿಕೆ ಪ್ರೋಮೋ ಏನಪ್ಪ ಅಂದರೆ, ಹೊರಗೆ ಬಂದಮೇಲೆ ಗುಲಾಬಿ, ನಿಮಗೆ ತುಂಬ thanks ಅಣ್ಣ, ವೇದ ಅವರು ನನ್ನ ಜೊತೆ ನೀವಿಬ್ಬರು ನಿಲ್ಲಿಲ್ಲ ಅಂದರೆ ನನ್ನ ಜೀವನ ಇಷ್ಟೊತ್ತಿಗೆ ಹಾಳಾಗೋಗ್ತಿತ್ತು, ಹಾಗೆ ಹೀಗೆ ಅಂತೆಲ್ಲ ಡವ್ ಮಾಡ್ತಾ ಕೈ ಮುಗಿತಾ ಇರ್ತಾಳೆ. ಅದಕ್ಕೆ ವಿಕ್ರಮ್ ಮತ್ತು ವೇದ, ಇಷ್ಟು ಇಷ್ಟಕ್ಕೆಲ್ಲ ಕೈಯೆಲ್ಲ ಮುಗಿಯೋದು ಎಲ್ಲ ಬೇಡಮ್ಮ, ನಾಳೆ ನಿನ್ನ ಮದುವೆ ಇದೆ, ನೀನು ಖುಷಿ ಖುಷಿಯಾಗಿರಬೇಕು, ನೀನು ಚೆನ್ನಾಗಿರಬೇಕು, ನಿನ್ನ ಮದುವೆ ಇದು ಇದೆ ಅಂದಮೇಲೆ ನೀನು ಈ ಥರ ಟೆನ್ಷನ್ ಎಲ್ಲ ಮಾಡ್ಕೋಬಾರ್ದು, ಇವಾಗ ಹೊರ ಕರ್ಕೊಂಬಂದಿದ್ದೀವಿ ತಾನೇ, ನೀನು ಇನ್ಮೇಲೆ ನಗ್ನಗ್ತಾ ಇರು ಅಂತ ಅಂದಾಗ, ಅಲ್ಲ ಮದುವೆ ಇತ್ತು ಬಟ್ ಇವಾಗ ಮದುವೆ ಎಲ್ಲಾಗುತ್ತೆ, ಅದಕ್ಕೆ ಒಪ್ಪಬೇಕಲ್ಲ ಮನೆಯವರು ಅಂತ ಗುಲಾಬಿ ಅಂತಾಳೆ. ಏನಿಲ್ಲ, ನಾವಿದ್ದೀವಿ ತಾನೇ, ಅದು ಯಾರೇ ಬಂದರೂ ನಿನ್ನ ಮದುವೆ ನಡೆಸೇ ನಡೆಸ್ತೀವಿ ಅಂತ ವಿಕ್ರಮ್ ಅಂದಾಗ, ಇಷ್ಟು ದಿನ ಎಲ್ಲ ಒಪ್ಪಿದ್ರು, ಆದರೆ ಅಪ್ಪ ಬಿಡಬೇಕಲ್ವಾ ಅಂತ, ಅಂದರೆ ದಾಮೋದರ ಅವರು ಬಿಡಬೇಕಲ್ವಾ ಅಂತ ಗುಲಾಬಿ ಕೇಳಿದಾಗ, ಅಪ್ಪ ಅಲ್ಲ ಅವರಪ್ಪ ಬಂದಲಿ, ಅವರಪ್ಪ ಬಂದು ಅವರಪ್ಪ ಸತ್ತಿರೋ ಅಪ್ಪರಪ್ಪ ಬಂದ್ರೂ ಈ ಮದುವೆನ ತಡೆಯೋಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ, ಈ ಮದುವೆ ನಾಳೆ ನಡೆದೇ ನಡೆಯುತ್ತೆ, ನೀನು ವೀರನ ಹೆಂಡ್ತಿ ಹಾಗೆ ಆಗ್ತೀಯ, ನಿನಗೆ ನ್ಯಾಯನ ನಾವು ಕೊಡಿಸೇ ಕೊಡಿಸ್ತೀವಿ ಅಂತ ವಿಕ್ರಮ್ ಮತ್ತು ವೇದ ಇಬ್ಬರು ಅವಳಿಗೆ ಭಾಷಣ ಕೊಡ್ತಾರೆ. ಈ ಕಿಲಾಡಿ ಗುಲಾಬಿ ಫುಲ್ ಸ್ಮೈಲು, ನೀವಿಬ್ಬರು ನನ್ನ ಕೈಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ನಾನು ನಿಮಗೆ ತೋರಿಸೇ ತೋರಿಸ್ತೀನಿ ನಾಳೆಯಿಂದ ಅಂತ ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ. ಇದಿಷ್ಟು ಮುಂದಿನ ಸಂಚಿಕೆಯ ಪ್ರೋಮೋ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ವ್ಯೂಸ್ ತುಂಬ ಕಮ್ಮಿ ಆಗಿದ್ದಾವೆ, ಪ್ಲೀಸ್ ಪ್ಲೀಸ್ ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ. Thank you so much. Bye bye ಎಲ್ರಿಗೂ.